ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ನಾನಿವತ್ತು ನೋಡಿ ಸಿಂಗಲ್ ಸ್ಟೆಪ್ಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು, ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು. ಸೊ ನೋಡಿ ತುಂಬ ಈಸಿ ಇದೆ. ಸೊ ಆಲ್ರೆಡಿ ನಾನು ವರ್ಕ್ ಮಾಡಿದ್ದೀನಿ ನೋಡಿ. ಬನ್ನಿ ನೆಕ್ಸ್ಟ್ ಸ್ಟೆಪ್ಪು ಸ್ಟಾರ್ಟ್ ಮಾಡೋಣ. ದಯವಿಟ್ಟು ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡಿ, ಇದು ಸ್ಟಾರ್ಟಿಂಗು ಪೂರ್ತಿ ಚೈನ್ ಸ್ಟಿಚಸ್, ಸಿಂಗಲ್ ಚೈನ್ ಹಾಕ್ಕೊಬಂದಿದ್ದೀನಿ ನಾನು. ನೋಡಿ ಹೇಗೆ. ಸೊ ನೀವು ಗ್ಯಾಪು ಎಷ್ಟು ಬೇಕಾಗ್ತದೆ ನೋಡಿ, ಒಂದು ಕುಚ್ಚು ಕಟ್ತೇವಲ್ಲ ಅಲ್ಲಿಗೆ ಅಷ್ಟು ಗ್ಯಾಪ್ ಬಿಟ್ಬಿಟ್ಟು ಅದಕ್ಕೂ ಜಾಸ್ತಿ ಬಿಡ್ತೀರ ನೋಡ್ಕೊಳ್ಳಿ, ನಿಮ್ಮ ಹಾಗೆ ಹೇಗೆ ಚೆಂದ ಕಾಣ್ತದೆ ನೋಡಿಬಿಟ್ಟು ಹಾಗೆ ಮಾಡ್ಕೊಳ್ಳಿ. ಓಕೆ, ಪೂರ್ತಿ ಹೀಗೆ ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ಗ್ಯಾಪ್ ಎಷ್ಟು ಬೇಕು ಅಲ್ಲಿವರೆಗೂ ಇದೇ ರೀತಿ ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಅಂದರೆ ಕೌಂಟ್ ಮಾಡಿಕೊಂಡೇ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಇಲ್ಲ ಅಂದರೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ನೋಡಿ ನಾನು ಇಷ್ಟಿಷ್ಟು ಗ್ಯಾಪ್ ಬಿಟ್ಟಿದ್ದೀನಿ. ಸೊ ನಾನೇನು ಕೌಂಟ್ ಮಾಡಿಲ್ಲ, ನಾನು ನೋಡಿ ಬಿಟ್ಟಿದ್ದೀನಿ. ಸೊ ನೋಡಿ ಇದು ಎಷ್ಟು ಗ್ಯಾಪ್ ಬೇಕಾಗುತ್ತೆ ಅಲ್ಲಿವರೆಗೂ ನೋಡಿ ಸಿಂಗಲ್ ಕ್ರೋಶ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿಂದ ನಾನು ಟೆನ್ ಚೈನ್ ಹಾಕೋತೀನಿ. One two three four five six seven eight nine ten. Okay, ನೋಡಿ ಟೆನ್ ಚೈನ್ ಆದಮೇಲೆ ಇದರ ಪಕ್ಕದಲ್ಲೇ ತಂದು ಲಾಕ್ ಮಾಡಿ, ಮತ್ತೆ ಇದನ್ನ ಸಿಂಗಲ್ ಕ್ರೋಶ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಸ್ವಲ್ಪ ಇದನ್ನು ಇದು ನೋಡಿ ಈ ರೀತಿ ರಿಂಗ್ ರೆಡಿ ಆದಮೇಲೆ ನೋಡಿ ಇದು ಇಲ್ಲಿ ಲಾಕ್ ಮಾಡಿದ ಮೇಲೆ ಈ ರಿಂಗ್ ರೆಡಿ ಆಗುತ್ತೆ ಅಲ್ವಾ. ನೆಕ್ಸ್ಟು ಈ ರಿಂಗನ್ನು ಹೇಗೆ ಇಟ್ಕೊಂಡು ಈ ರಿಂಗಲ್ಲಿ ಈ ರಿಂಗ್ ಒಳಗಡೆ ಹೀಗೆ ನೀಡಲ್ ಹಾಕಿ ಇಲ್ಲಿ ಥ್ರೆಡ್ ತೊಗೊಂಡು ಇಲ್ಲೊಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶ ಮಾಡಿಕೊಂಡಾಗ ಈ ಕಡೆ ಸೈಡಿಂದ ವರ್ಕ್ ಮಾಡ್ಬೋದು ನೀವು. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಒನ್ ಟೂ ಟೂ ಚೈನ್ ಹಾಕಿ ಇಲ್ಲಿಂದ ಬೀಡ್ಸ್ ಆ್ಯಡ್ ಮಾಡ್ಕೊತ ಹೋಗಿದ್ದೀನಿ ನಾನು. ಬೀಡ್ ಬೀಡ್ಸ್ ಬೇಡ ಅಂದರೆ ಬೇಡ ಆಯಿತಾ.
ಸೊ ನಾನಿಲ್ಲಿ ಬೀಡ್ಸ್ ಆ್ಯಡ್ ಮಾಡಿಕೊಂಡು ಒಟ್ಟು ಟೋಟಲ್ ಇಲ್ಲಿ ಹದಿನೈದು ಡಬಲ್ ಕ್ರೋಶ ಹಾಕ್ಕೊಳ್ತಾ ಇದ್ದೀನಿ. ಓಕೆ ಓಕೆ ನೋಡಿ ಹೀಗೆ ಒಂದೊಂದು ಬೀಡ್ ಆ್ಯಡ್ ಮಾಡಿಕೊಂಡು ಹೀಗೆ ಡಬಲ್ ಕ್ರೋಶ ಹಾಕ್ಕೊತ ಹೋಗಬೇಕು. ನಾನಿಲ್ಲಿ ಹದಿನೈದು ಡಬಲ್ ಕ್ರೋಶ ಹಾಕಿದ್ದೀನಿ. ಸೊ ನೀವು ಜಾಸ್ತಿ ಬೇಕಿದ್ದರೂ ಹಾಕ್ಕೊಬೋದು, ಇಲ್ಲ ಇನ್ನೂ ದೊಡ್ಡದಾಗಿ ಮಾಡಬೇಕಂದ್ರೆ ನಾನಿಲ್ಲಿ ಟೆನ್ ಚೈನ್ ಹಾಕ್ಕೊಂಡಿದ್ದೀನಲ್ವ, ಅಲ್ಲಿ ಸಹ ನೀವು ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಸಹ ಜಾಸ್ತಿ ಮಾಡ್ಕೊಬೋದು. ಓಕೆ, ತುಂಬ ಸಿಂಪಲ್ ಡಿಸೈನು, ಯಾರು ಕೂಡ ಮಾಡ್ಬೋದು. ಸೊ ಟ್ರೈ ಮಾಡಿ ನೋಡಿ. ಮತ್ತೆ ಮತ್ತೆ ಬೀಡ್ ಆ್ಯಡ್ ಮಾಡಿಕೊಂಡು ಹೀಗೆ ಡಬಲ್ ಕ್ರೋಶ ಹಾಕ್ಕೊಳ್ತಾ ತುಂಬ ಸಿಂಪಲ್ಲಾಗಿದೆ, ಬಟ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವು ಒಂದು ಸರಿ ಸ್ಯಾರಿಗೆ ಹಾಕಿ ನೋಡಿ, ಗೊತ್ತಾಗ್ತದೆ. ಪೂರ್ತಿ ಸಹ ಹೀಗೆ ಬೀಡ್ ಆ್ಯಡ್ ಮಾಡ್ಕೊತ ಡಬಲ್ ಕ್ರೋಶ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಹದಿನೈದು ಡಬಲ್ ಕ್ರೋಶ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇದು ಕಂಪ್ಲೀಟ್ ಆದಮೇಲೆ ಮತ್ತೆ ಈ ರಿಂಗಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡಿ. ಓಕೆ, ನೆಕ್ಸ್ಟು ಇಲ್ಲಿ ಹತ್ತಿರದಲ್ಲೇ ಇದರ ಪಕ್ಕದಲ್ಲೇ ಹೀಗೆ ಮತ್ತೆ ಬಟ್ಟೆಗೆ ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಓಕೆ, ನೋಡಿ ಕಂಪ್ಲೀಟ್ ಆಯ್ತು ಇದು ಡಿಸೈನು. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿಂದ ಮತ್ತೆ ನೀವು ಸಿಂಗಲ್ ಕ್ರೋಶ ಹಾಕ್ಕೊತ ಹೋಗಿ ಬಟ್ಟೆಗೆ. ಹೀಗೆ ಪೂರ್ತಿ ಮತ್ತೆ ಸಿಂಗಲ್ ಕ್ರೋಶ ಹಾಕ್ಕೊಂಡು ನಿಮಗೆ ಗ್ಯಾಪ್ ನೋಡಿಬಿಟ್ಟು ಮತ್ತೆ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಬೋದು. ಪೂರ್ತಿ ಇದೇ ರೀತಿ ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆ, ನಾನು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ನೀವು ಇದಿಷ್ಟು ಹಾಕಿಬಿಟ್ಟು ನಾನಿಲ್ಲಿ ಥ್ರೆಡ್ ಕಟ್ ಮಾಡ್ತೀನಿ. ನೋಡಿ ಪೂರ್ತಿ ಕಂಪ್ಲೀಟ್ ಆದಮೇಲೆ ಹೀಗೆ ಕಾಣಿಸುತ್ತೆ. I think ನನ್ನ ನನಗೆ ಅನಿಸುತ್ತೆ ಇಲ್ಲಿ ನೋಡಿ ಹೀಗೆ ಒಂದೊಂದು ಸ್ಟಿಚ್ ಹಾಕ್ಕೊಂಡ್ರೆ ಇನ್ನೂ ಬೆಟರ್. ಇದು ಏನು ಫೋಲ್ಡ್ ಆಗೋದಿಲ್ಲ ಸಹ. ಇಲ್ಲಿ ನೋಡಿ ಇಷ್ಟು ನಿಂತ್ ಹೀಗೆ ನಿಂತ್ಕೊಳ್ಳುತ್ತೆ ನೀಟಾಗಿ. ಹಾಗೂ ಇನ್ ಕೇಸ್ ನಿಮಗೆ ಫೋಲ್ಡ್ ಆಗುತ್ತೆ ಅಂತ ಅನಿಸಿದ್ರೆ ಮಾಮೂಲಿ ಥ್ರೆಡ್ಡು, ಕಾಟನ್ ಥ್ರೆಡ್ಡು ನೀಡಲ್ ತೊಗೊಂಡು ನೋಡಿ ಇಲ್ಲಿ ಒಂದು ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ಳಿ, ನಾಟ್ ಹಾಕ್ಕೊಳ್ಳಿ. ಆಗ ನಿಮಗೆ ಹೀಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆ, ನೋಡಿ ಒಂದೇ ಸ್ಟೆಪ್ಪಲ್ಲಿ ಇಷ್ಟು ಗ್ರ್ಯಾಂಡಾಗಿರೋ ಡಿಸೈನ್ನ ಹಾಕ್ಬೋದು ನೀವು. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇದಿಷ್ಟೇ ಹತ್ತತ್ರ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಗ್ಯಾಪ್ ಮಾಡಿದ್ರೆ ಇಲ್ಲಿ ಸಹ ನಾವು ಪ್ಲೈನ್ ಇಟ್ಟಿದ್ದೀವಲ್ವ, ಸೊ ಹಾಗಾಗಿ ನೀವು ಇಷ್ಟೇ ಹತ್ತಿರ ಇದ್ದರೆ ಇದ್ರೇ ತುಂಬ ಅದು ಲುಕ್ಕಾಗಿ ಕಾಣಿಸುತ್ತೆ. ಅಂದರೆ ಸಿಂಪಲ್ ಬೇಬಿ ಕುಚ್ಚು ಹಾಕ್ತೇವಲ್ವ, ಸೊ ಆ ಗ್ಯಾಪಲ್ಲಿ ನೀವು ಕುಚ್ಚು ಹಾಕೋ ಬದಲು ಈ ಥರ ಹಾಕಿದ್ರೆ ಬೇಬಿ ಕುಚ್ಚು ಬದಲು ಇದು ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಅದೇ ಇನ್ ಕೇಸ್ ಏನಾದರೂ ಹೀಗೆ ಫೋಲ್ಡ್ ಆಗುತ್ತೆ ಅನ್ನೋದಾದರೆ, ಇದು ನಾನು ಹಾಕಿದ್ದೀನಿ ನೋಡಿ ಫೋಲ್ಡ್ ಆಗ್ತಾಯಿಲ್ಲ ಅನಿಸಿದ್ರೆ ನಿಮಗೆ ಈ ರೀತಿ ಒಂದೊಂದು ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದನ್ನು ಆ್ಯಕ್ಚುಲಿ ನಾವು ಇದು ಸಪ್ರೇಟ್ ರಿಂಗ್ ಹಾಕಿಬಿಟ್ಟು ಆ ರಿಂಗಿಗೆ ಡಿಸೈನ್ ಮಾಡಿ ಅಟ್ಯಾಚ್ ಮಾಡ್ತಿದ್ವಲ್ವ, ಸೊ ಅದು ನಾನು ಅದು ಇದನ್ನು ಈ ರೀತಿ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದ್ದು. ಸೊ ನೋಡಲೆ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸೊ ನಿಮಗೆ ಆ ಥರ ಏನಾದರೂ ಅನಿಸಿದ್ರೆ ಇಲ್ಲೊಂದೊಂದು ಸ್ಟಿಚ್ ಹಾಕ್ಕೊಂಡ್ರೆ ಬೆಟರ್. ಓಕೆ, ಸೊ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. Thank you. So ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಹೇಗಾಯಿತು, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.